ಸಂಸ್ಥೆ, ಸ್ವಾಮಿ ವಿವೇಕಾನಂದ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹಾಗೂ ಅನ್ನದಾತ ಸಹಕಾರಿ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಸ್ವಾಮಿ ವಿವೇಕಾನಂದರ 100 ಉತ್ಸವದ ಪ್ರಯುಕ್ತ ವಿವೇಕರತ್ನ ಪ್ರಶಸ್ತಿ ಪ್ರದಾನ, ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನಾ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಸಂಸ್ಥೆಯ ಗೌರವ ಅಧ್ಯಕ್ಷರು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಪೂಜ್ಯ ಡಾಕ್ಟರ್ ನಿರುಪಾದಿ ಮಹಾಸ್ವಾಮಿಗಳವರ ಪಾದಗಳಿಗೆ ನಮಸ್ಕರಿಸಿ, ಸಮಾರಂಭದ ಅಧ್ಯಕ್ಷತೆಯನ್ನ ನಮ್ಮ ನಾಡಿನ ಶ್ರೇಷ್ಠ ನಾಯಕರು, ಹಿಂದಿನ ಸಚಿವರು, ಹಿಂದಿನ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು, ಈ ಭಾಗದ ಉದ್ಯೋಗದಾತರ ಕಣ್ಮಣಿಗಳಾಗಿರ್ತಕ್ಕಂಥ ಸಹಕಾರಿ ರಂಗದ ದಿಗ್ಗಜರಾದ ಮಾನ್ಯ ಶ್ರೀ ಎಸ್.ಆರ್. ಪಾಟೀಲ್ ಸಾಹೇಬರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಶ್ರೀಯುತರಿಗೆ ಶ್ರೀ ವಾಯಂ ಬೋಜಿ ಸರ್, ಶ್ರೀ ಸಿಎಂ ಕೋಟಿ ಸರ್ ಅವರು ಆಗಮಿಸಿ ಗ್ರಂಥವನ್ನು ಸಮರ್ಪಿಸಬೇಕೆಂದು ವಿನಂತಿಸ್ತೇನೆ. ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ನಿರ್ದೇಶಕರಾದ ಶ್ರೀ ವಾಯಂ ಭೋಜಿ ಸರ್, ಅದೇ ರೀತಿಯಾಗಿ ಪಿಎಲ್ಡಿ ಬ್ಯಾಂಕಿನ ಮಾಜಿ ಶ್ರೀ ಎಸ್.ಆರ್. ಪಾಟೀಲ್ ಸರ್ ಅವರಿಗೆ.
ಉತ್ಸವದ ಉದ್ಘಾಟನೆಯನ್ನ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಕರ್ನಾಟಕದ ಜಮಾತ್ ಇಸ್ಲಾಮಿ ಹಿಂದ್ ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಜನಾಬ್ ಅಕ್ಬರ್ ಅಲಿ ಉಡುಪಿ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ.
ಶ್ರೀಯುತರಿಗೆ ಶ್ರೀ ಬಿಪಿ ಪಾಟೀಲ್ ಸರ್, ಶ್ರೀ ಡಿಪಿ ಅಮಲ್ಜರಿ ಸರ್ ಅವರು ಆಗಮಿಸಿ ಪುಷ್ಪ ಹಾಗೂ ಗ್ರಂಥವನ್ನ ನೀಡಿ.
ಕುಟುಂಬದಲ್ಲಿ ವಿಶೇಷ ವ್ಯಕ್ತಿಗಳಿಗೆ ನಾವು ಪ್ರತಿ ವರ್ಷ ಕೊಡುವಂತೆ 10,000 ರೂಪಾಯಿಗಳ ನಗದು ಬಹುಮಾನ, ಅದರ ಜೊತೆಗೆ ವಿವೇಕರತ್ನ ಪ್ರಶಸ್ತಿಯನ್ನ ಈ ಸಾಲಿನಲ್ಲಿ ನಮ್ಮ ಶಾಲೆಯ ಶಿಕ್ಷಕರು, ನಮ್ಮ ತಾಲೂಕಿನ ನರಳ ಗ್ರಾಮದವರು ಆಗಿರ್ತಕ್ಕಂಥ, ಬಸವನ ಬಾಗೇವಾಡಿಯ ತಹಸೀಲ್ದಾರ್ ಆಗಿ ಕಾರ್ಯನಿರ್ವಹಿಸ್ತಕ್ಕಂಥ ಶ್ರೀ YS Somanakatti sir ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ.
ಶ್ರೀಯುತರಿಗೆ ಶ್ರೀ RS Patil sir, Shri Shivappa ಗಾಳಿಯವರು ಆಗಮಿಸಿ ಪುಷ್ಪ ಹಾಗೂ ಗ್ರಂಥವನ್ನ ನೀಡಿ ಸ್ವಾಗತಿಸಬೇಕು. ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ನಿರ್ದೇಶಕರಾದ ಶ್ರೀ RS Patil sir, ನಮ್ಮ ಸಂಸ್ಥೆಯ ಸದಾ ಹಿತೈಷಿಗಳಾದ ಶ್ರೀ ಶಿವಪ್ಪ ಗಾಳಿಯವರು ಆಗಮಿಸಿ ಶ್ರೀಯುತರಿಗೆ ಪುಷ್ಪ ಹಾಗೂ ಗ್ರಂಥವನ್ನ ನೀಡಿ ಸ್ವಾಗತ.
ಇವತ್ತಕ್ಕಂಥ ವಕೀಲರ ಸಂಘದ ಉಪಾಧ್ಯಕ್ಷರಾದ ಮಾನ್ಯ ಶ್ರೀ HR Mallapura sir ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸಭೆಗೆ ಹಾರ್ದಿಕವಾಗಿ ಸ್ವಾಗತ ಕೋರುತ್ತೇನೆ.
ಶ್ರೀಯುತರಿಗೆ ಶ್ರೀ SI ಜಂಗಿಯವರು, ಶ್ರೀ ಬೋಜದೇವರವರು ಆಗಮಿಸಿ ಪುಷ್ಪ ಹಾಗೂ ಗ್ರಂಥವನ್ನ ನೀಡಿ ಸ್ವಾಗತಿಸಬೇಕು.
ನಮ್ಮ ತಾಲೂಕಿನ ಹೆಮ್ಮೆಯ ಅಧಿಕಾರಿಗಳಾಗಿರ್ತಕ್ಕಂಥ ದಕ್ಷ ಅಧಿಕಾರಿಗಳಾದ ಮಾನ್ಯ ಶ್ರೀ HB ಸನ್ಮಾನಿ ಸರ್ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ.
ಶ್ರೀಯುತರಿಗೆ ಶ್ರೀ ಶರಣಪ್ಪ ಅಗ್ನಿಯವರು, ಶ್ರೀ ಸಿದ್ದು ಮೇಟಿಯವರು ಆಗಮಿಸಿ ಪುಷ್ಪ ಹಾಗೂ ಗ್ರಂಥವನ್ನ ನೀಡಿ ಸ್ವಾಗತಿಸಬೇಕು.
ಮಾನ್ಯ ಶ್ರೀ VS Meti ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ.
ಶ್ರೀಯುತರಿಗೆ ಶ್ರೀ SM Dabari ಅವರು ಶ್ರಮಿಸಿ.
ಈ ಸಭೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ತಮ್ಮ ಪಾದಗಳಿಗೂ ಕೂಡ ನಮಸ್ಕರಿಸಿ, ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ, ವಿವೇಕಾನಂದ ವಿದ್ಯಾಸಂಸ್ಥೆ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳಿಗೆ, ವಿವೇಕಾನಂದ ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಎಲ್ಲ ಗೌರವಾನ್ವಿತ ನಿರ್ದೇಶಕರು, ಸಲಹಾ ಸಮಿತಿಯ ಸದಸ್ಯರುಗಳಿಗೆ, ಅನ್ನದಾತ ಸಹಕಾರಿ ಸಂಘದ ನಿರ್ದೇಶಕರು ಮತ್ತು ಸಲಹಾ ಸಮಿತಿಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ, ಎಲ್ಲ ವಿದ್ಯಾರ್ಥಿಗಳ ಪಾಲಕರಿಗೆ, ವಿದ್ಯಾರ್ಥಿಗಳಿಗೆ, ಈ ಸಂಸ್ಥೆಯ ಅಭಿಮಾನಿಗಳಿಗೆ, ತಮಗೆಲ್ಲರಿಗೂ ಕೂಡ ಎಲ್ಲ ಗೌರವಾನ್ವಿತ.